ನಮಸ್ಕಾರ ಸ್ನೇಹಿತರೆ, ಹುಣಸೂರಿನ ಸಮೀಪದಲ್ಲಿರುವಂಥ ಚಿಕ್ಕ ಹುಣಸೂರು ಗ್ರಾಮದಲ್ಲಿ, ಅಂದರೆ ಹಳೆಯ ಚಿಕ್ಕ ಹುಣಸೂರಿನಲ್ಲಿ ಅಲ್ಲಿನ ಗ್ರಾಮಸ್ಥರು ಬಹಳ ವಿಜೃಂಭಣೆಯಿಂದ ಕೋಟೇಶ್ವರ, ಪಟ್ಲದಮ್ಮ, ಕನ್ನಂಬಾಡಮ್ಮ ಹಾಗೂ ಮಾರಮ್ಮನವರ ಉತ್ಸವಗಳನ್ನು ಬಹಳ ವರ್ಷಗಳಿಂದಲೂ ಬಹಳ ಸಂಭ್ರಮದಿಂದ ಭಕ್ತಿಯುತವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಅದರ ಮೊದಲನೇ ದಿನ ಸೋಮವಾರ. ಆ ದಿನ ಸೋಮವಾರ ದೇವತೆಗಳನ್ನು ಹೊತ್ತಂತಹ ಉತ್ಸವ ಚಿಕ್ಕ ಹುಣಸೂರಿನ ಪ್ರಮುಖ ಬೀದಿಗಳಲ್ಲಿ ಪೂಜೆಯನ್ನು ತಗೊಳ್ತಾ ಸಾಗ್ತಾ ಇತ್ತು. ಆ ಒಂದು ಸ್ಥಳಕ್ಕೆ ನಮ್ಮ ಮಿತ್ರರ ಮಿತ್ರ ತಂಡ ಬಂದಾಗ ಇಡೀ ಗ್ರಾಮದವರೆಲ್ಲ ಆ ಒಂದು ದೇವರ ಉತ್ಸವದಲ್ಲಿ ಭಾಗವಹಿಸಿದರು. ನಾಳೆ ಮಂಗಳವಾರ ದೇವರಿಗೆ ತಂಪನ್ನು ಎರೆಯುವಂತಹ ಕಾರ್ಯಕ್ರಮವನ್ನು ಗ್ರಾಮದವರು ಇಟ್ಕೊಂಡಿದ್ದಾರೆ. ಎಲ್ಲರ ಆಶೀರ್ವಾದ, ಅಂದರೆ ಆ ದೇವರ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಹೇಳ್ತಾ, ನಾವೀಗ ಏನು ಉತ್ಸವ ಹೊರಡ್ತಾ ಇದೆ, ಮಂಗಳವಾದ್ಯದೊಂದಿಗೆ ಹೋಗ್ತಾ ಇದೆ, ಆ ಉತ್ಸವದ ಕೆಲವು ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿ ತಮಗೆ ಕೊಡ್ತಾ ಇದ್ದೀನಿ. ನಾವೀಗ ಹೋಗೋಣ, ದೇವರ ಉತ್ಸವವು ಸಾಗ್ತಾ ಇರುವಂಥ ಸುಂದರವಾದ ದೃಶ್ಯವನ್ನು ಕಣ್ತುಂಬಿಕೊಂಡು ಬರೋಣ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.